ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಧಾರವಾಡ ಜಿಲ್ಲೆ ಘಟಕದ ವತಿಯಿಂದ ಕಾರ್ಗಿಲ್ ವಿಜಯೋತ್ಸವವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ವೇಳೆ ಹುತಾತ್ಮ ವೀರ ಯೋಧರಿಗೆ ಗೌರವ ನಮನ ಸಲ್ಲಿಸಲಾಯಿತು. ಇನ್ನು ಸುರಿಯುವ ಮಳೆಯನ್ನು ಲೆಕ್ಕಿಸದೆ ಧಾರವಾಡದಲ್ಲಿ ಗಾಂಧಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿ ಹತ್ತಿರವಿರುವ ಕಾರ್ಗಿಲ್ ಸ್ತೂಪದ ಕಡೆಗೆ ಪಾದಯಾತ್ರೆ ಮಾಡುವ ಮುಖಾಂತರ ಗೌರವ ನಮನ ಸಲ್ಲಿಸಲಾಯಿತು. ಈ ವೇಳೆ ಸಂಘದ ಅಧ್ಯಕ್ಷರು ನಿಂಗಪ್ಪ ಸಿಂಗೋಟಿ, ಉಪಾಧ್ಯಕ್ಷರು ಪರಶುರಾಮಪ್ಪ ನವಲ್ಗುಂದ್, ಗೌರವಾಧ್ಯಕ್ಷರು ಮುತ್ತಣ್ಣ ಶಿರೂರ್, ಹಿರಿಯ ನಿರ್ದೇಶಕರು ಬಸಪ್ಪ ಕೊಪ್ಪದ್, ಬಸಪ್ಪ ಗಾಣಿಗೇರ್, ಮನೋಹರ್ ಬಡಿಗೇರ್, ವೀರಪ್ಪ ಹಾಸ್ಬಿ, ವೀರ ನಾರಿಯರು ತಮ್ಮ ಹೆಮ್ಮೆಯ ಮೆಡಲಿನೊಂದಿಗೆ ಭಾಗವಹಿಸಿ ಗೌರವ ನಮನ ಸಲ್ಲಿಸಿದರು. ಸುಮಾರು 150 ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಪದಾಧಿಕಾರಿಗಳು, ಸರ್ವ ಸದಸ್ಯರು ಈ ವೇಳೆ ಭಾಗಿಯಾಗಿದ್ದರು. JSK Kannada news, Navalgund.
Bharat ಮಾತಾ ಕಿ ವಂದೇ ವಂದೇ. ಜೈ ಜವಾನ್, ಜೈ ಜವಾನ್. ಎಲ್ಲರಿಗೂ ಶುಭ ಮುಂಜಾನೆಯ ನಮಸ್ಕಾರಗಳು. 1999ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದಂತ ಕಾರ್ಗಿಲ್ ಯುದ್ಧವು ಹಾಗೆ ಇವತ್ತಿಗೆ 25 ವರ್ಷಗಳು ಗತಿಸಿದವು. ಆ ಒಂದು ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ಭಾರತ ಸೇನೆಯ ಸುಮಾರು 539 ವೀರ ಯೋಧರು. ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಇವತ್ತಿನ ದಿವಸ ಧಾರವಾಡದ ಗಾಂಧಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿ ಹತ್ತಿರ ಇರುವ ಕಾರ್ಗಿಲ್ ಸ್ತೂಪದವರೆಗೆ ಒಂದು ಪಾದಯಾತ್ರೆ ಮಾಡುವ ಮುಖಾಂತರ ನಮ್ಮನ್ನು ಅಗಲಿದ ಈ ದೇಶವನ್ನು ರಕ್ಷಣೆ ಮಾಡಲು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ತಮ್ಮ ಪ್ರಾಣದ ಬಲಿದಾನವನ್ನು ಕೊಟ್ಟು ಇವತ್ತು ನಾವು ನೀವು ಈ ಧಾರವಾಡದಲ್ಲಿ ಇಷ್ಟು ಆರಾಮಾಗಿ ನಮ್ಮ ಸ್ವತಂತ್ರವಾಗಿ ಅಡ್ಡಾಡಕತ್ತೇವೆ ಅಂತಂದ್ರೆ, ಇವತ್ತು ಆ ಒಂದು 539 ವೀರ ಯೋಧರು ತಮ್ಮ ಪ್ರಾಣವನ್ನು ಏನು ಬಲಿದಾನ.